ಆತ್ಮೀಯರೇ, ನಾವು ಇವತ್ತಿನ ದಿವಸ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದಿದ್ದೇವೆ. ವಿರೂಪಾಕ್ಷ ತಾವೆಲ್ಲ ಕೇಳಿದ್ದೀರಿ, ಹೆಸರನ್ನು ಕೇಳಿರ್ತೀರಿ. ಎಷ್ಟೋ ಜನ ಬರಲಿಲ್ಲ, ನೋಡಲಿಲ್ಲ. ಭಾಳ ಅಪರೂಪವಾದಂತಹ ದೇವಸ್ಥಾನ, ಭಾಳ ಪುರಾತನವಾಗಿರ್ತಕ್ಕಂತಹ ದೇವಸ್ಥಾನ, ರಾಜಮಹಾರಾಜರ ಕಾಲದಿಂದಲೂ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹ ವಿರೂಪಾಕ್ಷ ದೇವಸ್ಥಾನ ಅದ್ಭುತವಾಗಿರ್ತಕ್ಕಂತಹದ್ದು, ಸುಂದರವಾಗಿದೆ. ಕಲ್ಲಿನ ಕಟ್ಟದ ಕಟ್ಟಡ ಭಾಳ ವಿಶೇಷತೆಯನ್ನು ಹೊಂದಿರತಕ್ಕಂತಹ ದೇವ ದೇವಸ್ಥಾನ. ಈ ದೇವರ ಸನ್ನಿಧಾನಕ್ಕೆ ಬಂದರೆ ನಮಗೆ ಋಣಾತ್ಮಕ ಶಕ್ತಿಗಳೆಲ್ಲ ಹೊರಟು ಹೋಗ್ತದೆ, ಧನಾತ್ಮಕ ಶಕ್ತಿ ವೃದ್ಧಿಯಾಗ್ತದೆ. ನಾವಿಲ್ಲಿ ಗರ್ಭಗುಡಿಯ ಸಮೀಪಕ್ಕೆ ಬಂದ್ವಿ ಅಂದರೆ ಅದ್ಭುತವಾದಂತಹ ಒಂದು ಪ್ರಭೆ, ಅದ್ಭುತವಾದಂತಹ ಒಂದು ಶಕ್ತಿ ನಮಗೆ ಜಾಗೃತವಾಗ್ತದೆ. ಅಷ್ಟು ವಿಶೇಷತೆ ಇರತಕ್ಕಂತಹದ್ದು ಈ ಸನ್ನಿಧಾನದಲ್ಲಿ. ಕಾರಣ ಏನಿರಬಹುದು ಅಂತ ಯೋಚನೆಯನ್ನು ಮಾಡಿದಾಗ.